ನಿಮ್ಮ ಅಕೌಂಟಿಂದ ಐವತ್ತು ಸಾವಿರ ಡೆಬಿಟ್ ಆಗಿದೆ ಅಂತ ಒಂದು ಎಸ್ ಎಂ ಎಸ್ ಬರುತ್ತದೆ. ಗಾಬರಿಯಿಂದ ತೆಗೆದು ನೋಡಿದಾಗ ಯಾವುದೇ ಒಂದು ಫೈನಾನ್ಷಿಯಲ್ ಫ್ರಾಡ್, ಸೈಬರ್ ಅಟ್ಯಾಕ್ ಅಥವಾ ಅನ್ಆಥರೈಸ್ಡ್ ಟ್ರಾನ್ಸಾಕ್ಷನ್ ಇಂದ ನಿಮ್ಮ ಅಕೌಂಟಿಂದ ಐವತ್ತು ಸಾವಿರ ಡೆಬಿಟ್ ಆಗಿ ಹೋಗಿರುತ್ತದೆ. ಈಗ ನೀವು ಏನ್ ಮಾಡಬಹುದು, ನೀವು ಇದನ್ನ ಹೇಗೆ ರಿವರ್ಸ್ ಕ್ರೆಡಿಟ್ ಮಾಡ್ಕೊಳ್ಬಹುದು ಮತ್ತೆ ಎಲ್ಲಿ ಅಪೀಲ್ ಹಾಕಬೇಕು ಅಂತ ತಿಳಿಯೋಕೆ ಈ ವಿಡಿಯೋನ ನೋಡಿ. ಮೊದಲನೆಯದು, ಈ ತರ ಎಸ್ ಎಂ ಎಸ್ ಬಂದ ಕೂಡಲೇ ನಿಮ್ಮ ಅಕೌಂಟ್ ಸ್ಟೇಟ್ಮೆಂಟ್ ತೆಗೆದು ನೋಡಿ, ಈ ತರ ಅನ್ಆಥರೈಸ್ಡ್ ಟ್ರಾನ್ಸಾಕ್ಷನ್ ನಿಜವಾಗ್ಲೂ ಆಗಿದೆಯಾ ಅಥವಾ ಎಸ್ ಎಂ ಎಸ್ ಫ್ರಾಡ್ ಅಂತ ನೋಡಿ. ಅದು ಟ್ರಾನ್ಸಾಕ್ಷನ್ ಆಗಿದ್ದರೆ ಟ್ರಾನ್ಸಾಕ್ಷನ್ ಮೂರು ದಿವಸದ ಒಳಗಡೆ ನೀವು ಬ್ಯಾಂಕ್ಗೆ ರಿಪೋರ್ಟ್ ಮಾಡಬೇಕಾಗಿ ಬರುತ್ತದೆ. ಬ್ಯಾಂಕ್ಗೆ ನೀವು ಇಮೇಲ್ ಕಳಿಸ್ಬೋದು, ಫೋನ್ ಮಾಡಿ ಹೇಳ್ಬೋದು ಅಥವಾ ಲೆಟರ್ನ ಕೂಡ ಕಳಿಸಬಹುದು. ನೀವು ರಿಪೋರ್ಟ್ ಮಾಡಿದ ಮೂವತ್ತು ದಿವಸದ ಒಳಗಡೆ ಬ್ಯಾಂಕ್ ಇದನ್ನ ಎನ್ಕ್ವೈರಿ ಮಾಡಿ, ಇನ್ವೆಸ್ಟಿಗೇಟ್ ಮಾಡಿ, ಇದು ನಿಜವಾಗ್ಲೂ ಅನ್ಆಥರೈಸ್ಡ್ ಟ್ರಾನ್ಸಾಕ್ಷನ್ ಆಗಿದ್ದರೆ ಅವರು ಇದನ್ನು ಈ ಟ್ರಾನ್ಸಾಕ್ಷನ್ ಅನ್ನ ಝೀರೋ ಲೈಬಿಲಿಟಿ ಪಾಲಿಸಿನ ಪ್ರಕಾರ ಈ ಟ್ರಾನ್ಸಾಕ್ಷನ್ ರಿವರ್ಸ್ ಕ್ರೆಡಿಟ್ ಮಾಡಿ ನಿಮ್ಮ ಅಕೌಂಟ್ಗೆ ಈ ದುಡ್ಡನ್ನ ವಾಪಸ್ ಹಾಕ್ಬೇಕಾಗಿ ಬರುತ್ತದೆ. ಈಗ ಅನ್ಕೊಳ್ಳಿ, ಬ್ಯಾಂಕ್ ಮೂವತ್ತು ದಿವಸದ ಒಳಗಡೆ ಏನೂ ಆಕ್ಷನ್ ತಗೊಳ್ಳಿಲ್ಲ ಅಥವಾ ನಿಮ್ಮ ಕಂಪ್ಲೇಂಟ್ ನ ರಿಜೆಕ್ಟ್ ಮಾಡಿದ್ರು, ಅವಾಗ ನೀವು ಏನ್ ಮಾಡ್ಬೋದು? ಈ ರಿಜೆಕ್ಷನ್ ಮಾಡಿರೋ ಆರ್ಡರ್ ದಿವಸ ಆರ್ಡರ್ ಇಂದ ಅಥವಾ ಮೂವತ್ತು ದಿವಸದ ಒಳಗಡೆ ಆ, ನೀವು ಆ, ಒಂದು ವರ್ಷದ ಒಳಗಡೆ, ಈ ಆರ್ಡರ್ನ ಒಂದು ವರ್ಷದ ಒಳಗಡೆ ನೀವು ಆರ್ ಬಿ ಐ ಒಂಬುಡ್ಸ್ಮನ್ಗೆ ಕಂಪ್ಲೇಂಟ್ ಹಾಕ್ಬೋದು. ಆರ್ ಬಿ ಐ ಒಂಬುಡ್ಸ್ಮನ್ಗೆ ಯಾವ ಅಂಶಗಳ ಮೇಲೆ ನೀವು ಕಂಪ್ಲೇಂಟ್ ಹಾಕ್ಬೋದು? ಮೊದಲನೆಯದು, ಇದು ಅನ್ಆಥರೈಸ್ಡ್ ಟ್ರಾನ್ಸಾಕ್ಷನ್ ಆಗಿದ್ರೆ, ಅಂದ್ರೆ ನಿಮ್ಗೆ ಗೊತ್ತಿಲ್ಲದೆ ಈ ತರ ಟ್ರಾನ್ಸಾಕ್ಷನ್ ಆಗಿದ್ರೆ, ನಿಮ್ಮ ಅಕೌಂಟ್ ಇಂದ ದುಡ್ಡು ಹೋಗಿದರೆ, ನೀವು ಅಪ್ರೂವ್ ಮಾಡದೆ ಈ ತರ ಹೋಗಿದ್ರೆ ನೀವು ಹಾಕ್ಬೋದು. ಎರಡನೆಯದು ಡೆಫಿಷಿಯನ್ಸಿ ಆಫ್ ಸರ್ವಿಸ್, ಅಂದ್ರೆ ಬ್ಯಾಂಕ್ಗೆ ನೀವು ಟ್ರಾನ್ಸಾಕ್ಷನ್ ಕ್ಯಾನ್ಸಲ್ ಮಾಡಕ್ ಹೇಳಿದರೂ ಅವ್ರು ಮಾಡಿಲ್ಲ, ಅಥವಾ ಆ್ಯಪ್ ಹ್ಯಾಕ್ ಆಗಿ, ನಿಮ್ಮ ಬ್ಯಾಂಕಿಂಗ್ ಆ್ಯಪ್ ಹ್ಯಾಕ್ ಆಗಿ ಈ ತರ ಟ್ರಾನ್ಸಾಕ್ಷನ್ ಆಗಿದ್ರೆ ಅದು ಬ್ಯಾಂಕಿನ ಡೆಫಿಷಿಯನ್ಸಿ ಆಫ್ ಸರ್ವಿಸ್, ಅದರಿಂದ ನೀವು ಆರ್ ಬಿ ಐ ಕಂಪ್ಲೇಂಟ್ ಹಾಕ್ಬೋದು. ಅಥವಾ ಯಾವ್ದಾವ ಒಂದು financial fraud, crime, cyber crime ಆಗಿ ನಿಮ್ಮ ಅಕೌಂಟ್ನ, ನಿಮ್ಮ ಫೋನ್ ಹ್ಯಾಕ್ ಆಗಿ ಅಥವಾ ನಿಮ್ಮ ಅಕೌಂಟ್ ಹ್ಯಾಕ್ ಆಗಿ ಏನಾದರೂ ಒಂದು ಸಂದರ್ಭದಲ್ಲಿ ನೀವು ಆರ್ ಬಿ ಐ ಕಂಪ್ಲೇಂಟ್ ಹಾಕ್ಬೋದು. ಮತ್ತೆ ಯಾವ್ದಾದ್ರು ಒಂದು ಯು ಪಿ ಐ ಆ್ಯಪ್ ಇಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿ ಕ್ರೆಡಿಟ್ ದುಡ್ಡು ಡೆಬಿಟ್ ಆಗಿ ವಾಪಸ್ ಮಾಡ್ಸಕ್ಕೆ ನೀವು ಆರ್ ಬಿ ಐ ಕಂಪ್ಲೇಂಟ್ ಹಾಕ್ಬೋದು. ಆರ್ ಬಿ ಐ ಕಂಪ್ಲೇಂಟ್ ನೀವು ಬ್ಯಾಂಕ್ ಕಂಪ್ಲೇಂಟ್ ರಿಜೆಕ್ಷನ್ ಆಗಿರೋ ಒಂದು ವರ್ಷದ ಒಳಗಡೆ ಹಾಕ್ಬೋದು. ಹೇಗೆ ಹಾಕಬೇಕು ಅಂದ್ರೆ, C M S portal, online portal ಅಲ್ಲಿ ನೀವು ನಿಮ್ಮ ನಂಬರ್, ಫೋನ್ ನಂಬರ್ ಮತ್ತೆ ಐಡೆಂಟಿ ಐಡೆಂಟಿಟಿ ಕಾರ್ಡ್ ಇಂದ ರಿಜಿಸ್ಟರ್ ಮಾಡಿಕೊಂಡು ಡಾಕ್ಯುಮೆಂಟ್ಸ್, ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿ ನೀವು ಕಂಪ್ಲೇಂಟ್ ಹಾಕ್ಬೋದು. ಮತ್ತೆ ನೀವು ಇಮೇಲ್ ಕೂಡ ಆರ್ ಬಿ ಐ ಒಂಬುಡ್ಸ್ಮನ್ಗೆ ಮಾಡಬಹುದು. ನೀವು ಕಂಪ್ಲೇಂಟ್ ಹಾಕಿದ ನಂತರ ಆರ್ ಬಿ ಐ ಒಂಬುಡ್ಸ್ಮನ್ ಇದನ್ನ ಎನ್ಕ್ವೈರಿ ಮಾಡಿ ಮೂವತ್ತು ಅಥವಾ ಅರವತ್ತು ದಿವಸದ ಒಳಗಡೆ ಆರ್ಡರ್ ಪಾಸ್ ಮಾಡಬೇಕಾಗಿ ಬರುತ್ತದೆ.
ಆರ್ ಬಿ I ombudsman ನಿಮ್ಮ ಫೇವರಲ್ಲಿ ಟ್ರಾನ್ಸಾಕ್ಷನ್ ರಿವರ್ಸ್ ಮಾಡೋಕ್ಕೆ ಹೇಳಿಲ್ಲ, ಆರ್ಡರ್ ಪಾಸ್ ಮಾಡಲಿಲ್ಲ ಅಂದರೆ ನೀವೇನು ಮಾಡ್ಬೋದು? ಮೂವತ್ತು ದಿವಸದ ಒಳಗಡೆ ನೀವು ಆರ್ ಬಿ I appellate ಅಥಾರಿಟಿಗೆ appeal ಹಾಕಿ ಈ ಥರ ರಿವರ್ಸ್ ಕ್ರೆಡಿಟ್ ಮಾಡ್ಸೋಕ್ಕೆ ನೀವು ಕಂಪ್ಲೇಂಟ್ ಅಪೀಲ್ ಕೂಡ ಹಾಕ್ಬೋದು. ಈ ಥರ ಸಂದರ್ಭದಲ್ಲಿ ನೀವಿದ್ರೆ ಏನು ಮಾಡಬೇಕು ಅಂತ ಕ್ವೆಶನ್ಸ್ ಅಥವಾ ಡೌಟ್ಸ್ ಮತ್ತು ಕ್ಲಾರಿಫಿಕೇಶನ್ಸ್ ಇದ್ದರೆ ಪ್ಲೀಸ್ ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you.